ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ಮಂತ್ರ ಪಠಿಸಿದ್ರೆ ರಹಸ್ಯವಾಗಿ ಬಚ್ಚಿಟ್ಟ ಖಜಾನೆ ಕೂಡ ನಿಮ್ಮದಾಗುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ವೀಕ್ಷಕರೇ, ವಿಡಿಯೋದ ಆರಂಭದಲ್ಲೇ ನಾವು ನಿಮಗೆ ಒಂದು ಶಕ್ತಿಶಾಲಿ ಮಂತ್ರವನ್ನ ಹೇಳ್ತಾ ಇದ್ದೀವಿ, ಕೇಳಿಸ್ಕೊಳ್ಳಿ. ಓಂ ಯಕ್ಷಾಯ ಕುಬೇರಾಯ ವೈಶ್ರವಾಣಾಯ ಧನಧಾನ್ಯಾಧಿಪತಯೇ ಧನ್ಯಧಾನ್ಯ ಸಮೃದ್ಧಿ ಮೇ ದೇಹಿ ದಾಪಯ ಸ್ವಾಹ. ಇದು ಅಂಥಿಂಥ ಮಂತ್ರ ಅಲ್ಲ. ಇದನ್ನ ಪಠಿಸಿದ್ರೆ ನಿಮ್ಮ ಅದೃಷ್ಟ ರಾತ್ರೋರಾತ್ರಿ ಬದಲಾಗುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಜೀವನದಲ್ಲಿ ಅದೆಂತಹದೇ ಜಟಿಲ ಸಮಸ್ಯೆ ಇದ್ರೂ ಕೂಡ ಮಂಗಮಾಯವಾಗಿ ಹೋಗ್ಬಿಡುತ್ತೆ. ಅಷ್ಟಕ್ಕೂ ಈ ಮಂತ್ರ ಯಾವುದು, ಈ ಮಂತ್ರಕ್ಕಿರುವಂಥ ಶಕ್ತಿ ಎಂಥದ್ದು, ಹಾಗೂ ಈ ಮಂತ್ರ ಉಲ್ಲೇಖವಾಗಿರೋದು ಎಲ್ಲಿ, ಇದೆಲ್ಲಾ ಪ್ರಶ್ನೆಗಳಿಗೂ ಉತ್ತರ ಹೇಳ್ತೀವಿ. ಜೊತೆಗೆ ಇನ್ನಷ್ಟು ಶಕ್ತಿಶಾಲಿ ಪರಿಹಾರಗಳನ್ನ ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೀವಿ. ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ದಶಾನನ ರಾವಣನ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತು. ಬಂಗಾರದ ಅರಮನೆಯನ್ನೇ ಕಟ್ಕೊಂಡು ರಾಜ್ಯಭಾರ ಮಾಡ್ದೋನೀತ. ಇಂದಿಗೂ ಶ್ರೀಲಂಕಾದಲ್ಲಿ ಈತನಿದ್ದ ಅರಮನೆಯನ್ನ ನೋಡಬಹುದು. ಅದು ಈಗ ಬಂಗಾರದ ಅರಮನೆ ಆಗಿಲ್ಲವಾದ್ರೂ ಇದೇ ದೈತ್ಯಾಕಾರದ ಕಲ್ಲಿನ ಕೋಟೆ ತುಂಬಾ ಬಂಗಾರ, ವಜ್ರ, ವೈಢೂರ್ಯಗಳು ತುಂಬಿ ತುಳುಕ್ತಾ ಇದ್ವು ಅಂತ ಹೇಳಲಾಗುತ್ತೆ. ಅಷ್ಟಕ್ಕೂ ಇಷ್ಟೆಲ್ಲಾ ಅಷ್ಟೈಶ್ವರ್ಯಗಳು ಆತನಿಗೆ ಸಿಕ್ಕಿದ್ದಾದ್ರೂ ಹೇಗೆ ಗೊತ್ತಾ? ಇದೇ ಆ ಶಕ್ತಿಶಾಲಿ ಮಂತ್ರದಿಂದ. ರಾವಣ ಅಸುರರ ರಾಜನಾಗಿದ್ದ ನಿಜ, ಆದ್ರೆ ಆತ ಪರಮಜ್ಞಾನಿ ಅನ್ನೋದನ್ನ ಮರೆಯೋ ಹಾಗಿಲ್ಲ. ಕಠಿಣ ಜಪತಪ ಮಾಡೋದ್ರಲ್ಲಿ ಆತ ನಿಸ್ಸೀಮನಾಗಿದ್ದ. ಶಿವತಾಂಡವ ಸ್ತೋತ್ರವನ್ನ ಪಠಿಸಿ ಮಂಜುನಾಥನನ್ನೇ ಒಲಿಸ್ಕೊಂಡಿದ್ದ ಭಕ್ತ ರಾವಣ. ಈತನೇ ಖುದ್ದಾಗಿ ಬರೆದಿರುವಂತಹ ಗ್ರಂಥ ರಾವಣ ಸಂಹಿತ. ಇದೇ ಗ್ರಂಥದಲ್ಲಿ ಆತ ಖಜಾನೆ, ಗುಪ್ತನಿಧಿಗಳ ಬಗ್ಗೆ ಉಲ್ಲೇಖ ಮಾಡಿದ್ದ. ಹಾಗೆಯೇ ಅನೇಕ ಸಮಸ್ಯೆಗಳಿಗೆ ರಾಮಬಾಣ ಆಗುವಂತ ಪರಿಹಾರಗಳನ್ನ ಹೇಳಿದ್ದಾನೆ. ಇವುಗಳಿಂದ ಜೀವನದಲ್ಲಿ ಎದುರಾಗೋ ಎಂಥದ್ದೇ ಜಟಿಲ ಸಮಸ್ಯೆ ಇದ್ರೂ ಅವು ಮಂಗಮಾಯವಾಗಿ ಹೋಗ್ಬಿಡತ್ತೆ. ಜೀವನದಲ್ಲಿ ಸತತ ಸೋಲುಗಳು ಎದುರಾಗ್ತಾ ಇದ್ರೆ ಎಂಥವರು ಕೂಡ ಧೈರ್ಯ ಕಳ್ಕೊಳ್ಳೋದು ಸಹಜ.
ನೀವು ಕೂಡ ಅಂಥವರಲ್ಲಿ ಒಬ್ರಾಗಿದ್ರೆ ರಾವಣ ಸಂಹಿತೆಯಲ್ಲಿ ಹೇಳಲಾಗಿರುವ ಈ ಪರಿಹಾರವನ್ನ ಒಮ್ಮೆ ಪ್ರಯೋಗ ಮಾಡಿ ನೋಡಿ. ನೀವು ಮಾಡಬೇಕಾಗಿರೋದು ಇಷ್ಟೇ. 10ರಿಂದ 15 ಗರಿಕೆ ಹುಲ್ಲಿನ ಕಡ್ಡಿಗಳನ್ನ ತಗೊಳ್ಳಿ. ಅದನ್ನ ಕಪಿಲಾ ಹಸು ಅಂದ್ರೆ ಶ್ವೇತ ಬಣ್ಣದ ಗೋವಿನ ಹಾಲಿನೊಂದಿಗೆ ರುಬ್ಕೊಳ್ಳಿ. ನಂತರ ಆ ಪೇಸ್ಟನ್ನ ತಿಲಕದಂತೆ ಹಚ್ಕೊಳ್ಳಿ. ಇದನ್ನ ನೀವು ನಿರಂತರವಾಗಿ ಮಾಡ್ತಾನೆ ಇರಬೇಕು. ಹೀಗೆ ಮಾಡೋದ್ರಿಂದ ಜೀವನದಲ್ಲಿ ಎದುರಾಗೋ ಯಾವುದೇ ಸವಾಲುಗಳಿದ್ರೂ ಅದರಲ್ಲಿ ನಿಮಗೆ ಯಶಸ್ಸು ಸಿಕ್ಕೇ ಸಿಗುತ್ತೆ ಅಂತ ಹೇಳಲಾಗಿದೆ. ರಾವಣ ಸಂಹಿತಾದಲ್ಲಿ ಹೇಳಿರುವ ಪ್ರಕಾರ ನೀವು ವ್ಯಾಪಾರ ವಹಿವಾಟಿನಲ್ಲಿ ನಿರಂತರ ನಷ್ಟವನ್ನ ಎದುರಿಸ್ತಾ ಇದ್ದೀರಾ? ಹಾಗಿದ್ದಲ್ಲಿ ಇಲ್ಲಿದೆ ಒಂದು ಅದ್ಭುತ ಪರಿಹಾರ. ನೀವು ಯಾವುದೇ ಸೋಮವಾರದಂದು ನೀವು ನಿಮ್ಮ ಮನೆಯ ಬಳಿ ಇರುವಂತಹ ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಶಿವಲಿಂಗವನ್ನ ತೊಳೆದು 5 ನಾಗಕೇಸರಿ ಪುಷ್ಪವನ್ನ ಮತ್ತು 5 ಬಿಲ್ವಪತ್ರೆಗಳನ್ನ ಅರ್ಪಿಸಿ. ಮರಿಬೇಡಿ, ಐದೈದೇ ಇರಬೇಕು. ಯಾವ ಸೋಮವಾರ ಹುಣ್ಣಿಮೆ ಬರುತ್ತೋ ಆ ದಿನ ನಿಲ್ಸಿದ್ರೆ ಸಾಕು. ನೀವು ಶಿವನಿಗೆ ಅರ್ಪಿಸಿದ ನಾಗಕೇಸರಿ ಮತ್ತು ಬಿಲ್ವಪತ್ರೆಯನ್ನ ಮರುದಿನ ಮನೆಗೆ ತಂದು ನೀವು ಹಣ ಇಡುವಂತಹ ಜಾಗದಲ್ಲಿ ಅಥವಾ ವ್ಯಾಪಾರ ಮಾಡುವಂತಹ ಸ್ಥಳದಲ್ಲಿ ಹಣದ ಪೆಟ್ಟಿಗೆಯಲ್ಲಿ ಇಟ್ಟುಬಿಡಿ. ಆಗ ನೋಡಿ ಹೇಗೆ ನಿಮ್ಮ ವ್ಯವಹಾರ ನಾಗಾಲೋಟದಲ್ಲಿ ಸಾಗ್ತಾ ಹೋಗುತ್ತೆ ಅಂತ. ಕೇಳಿಸ್ಕೊಂಡ್ರಾ? ರಾವಣ ಸಂಹಿತೆಯಲ್ಲಿ ಹೇಳಲಾಗಿರುವ ಈ ಅದ್ಭುತ ಪರಿಹಾರಗಳನ್ನ ಈಗ ನಾವು ಈ ವಿಡಿಯೋದ ಆರಂಭದಲ್ಲಿ ಹೇಳಿದ್ದ ಶಕ್ತಿಶಾಲಿ ಮಂತ್ರಕ್ಕಿರುವ ಶಕ್ತಿಯಂಥದ್ದು ಅಂತ ಹೇಳ್ತೀವಿ. ಅದಕ್ಕೂ ಮುಂಚೆ ಈ ಮಂತ್ರದ ಅರ್ಥ ಏನು ಅಂತ ತಿಳ್ಕೊಂಡು ಮುಂದಕ್ಕೆ ಹೋಗೋಣ. ಓಂ ಯಕ್ಷಾಯ ಕುಬೇರಾಯ ವೈಶ್ರವಾಣಾಯ ಧನ್ಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿಮೇ ದೇಹಿ ದಾಪಯ ಸ್ವಾಹ. ಅಂದ್ರೆ ಜಗತ್ತಿನ ಎಲ್ಲಾ ಸಂಪತ್ತಿನ ಪಾಲಕ ಹಾಗೂ ಯಶಸ್ಸಿನ ಪ್ರಭುವೂ ಆಗಿರೋ ಭಗವಂತ ಕುಬೇರನಿಗೆ ನಾನು ಶ್ರದ್ಧೆ ಭಕ್ತಿಯಿಂದ ನಮಿಸುತ್ತೇನೆ ಅಂತ. ಇದೇ ಮಂತ್ರ ನೋಡಿ, ನಿಮಗೆ ಕೋಟಿ ಕೋಟಿ ಮೌಲ್ಯದ ವಜ್ರವೈಢೂರ್ಯಗಳು ನಿಮ್ಮ ಕೈ ಸೇರುವಂತೆ ಮಾಡುತ್ತೆ. ಇದೇ ಮಂತ್ರವನ್ನ ಹೇಳಿ ಅದೆಷ್ಟೋ ಜನ ರಾತ್ರೋರಾತ್ರಿ ಕುಬೇರರಾಗಿದ್ದಾರೆ. ನೀವು ಅವರೊಳಗೆ ಒಬ್ರಾಗ್ಬೇಕು ಅಂತಿದ್ರೆ ಈ ಮಂತ್ರವನ್ನ ಪ್ರತಿನಿತ್ಯ ಪಠಿಸ್ಬೇಕು. ಹಾಗಂತ ಯಾವಾಗ ಬೇಕೋ ಹಾಗೆಲ್ಲ ಪಠಿಸಬಾರದು. ಇದಕ್ಕೂ ಒಂದು ಕ್ರಮ ಇದೆ, ಅದನ್ನು ಚಾಚೂ ತಪ್ಪದೆ ಪಾಲಿಸ್ಬೇಕು. ನೀವು ಈ ಶಕ್ತಿಶಾಲಿ ಮಂತ್ರವನ್ನ ಪಠಿಸುವಾಗ ದೇವರ ಕೋಣೆಯನ್ನ ಶುದ್ಧವಾಗಿಟ್ಕೊಳ್ಳಿ. ಹಾಗೇನೆ ದೈಹಿಕವಾಗಿ ಮತ್ತು ಮನಸ್ಸಿನಿಂದ ಶುದ್ಧರಾಗಿರ್ಬೇಕು. ಈ ಮಂತ್ರವನ್ನ ಪಠಿಸೋದಕ್ಕೆ ಆರಂಭಿಸಿದ್ರೆ ಏನಿಲ್ಲ ಅಂತಂದ್ರೂ 3 ತಿಂಗಳುಗಳವರೆಗೆ ನಿರಂತರವಾಗಿ 108 ಬಾರಿ ಪಠಿಸಬೇಕು. ನೆನಪಿರ್ಲಿ, ಮಹಿಳೆಯರು ಮುಟ್ಟಾದಾಗ ಈ ಮಂತ್ರವನ್ನ ಅಪ್ಪಿತಪ್ಪಿಯೂ ಹೇಳ್ಬೇಡಿ. ಮಂತ್ರ ಪಠಿಸೋದಕ್ಕಿಂತ ಮುಂಚೆ ಲಕ್ಷ್ಮೀದೇವಿಯ ಮುಂದೆ ಒಂದು ನಾಣ್ಯವನ್ನ ಇಟ್ಟು ಲಕ್ಷ್ಮೀದೇವಿಯನ್ನ ಭಕ್ತಿಯಿಂದ ಪೂಜಿಸ್ಬೇಕು. 3 ತಿಂಗಳುಗಳು ಮುಗಿದ ನಂತರ ಅದನ್ನ ತಗೊಂಡು ಹಣವನ್ನ ಇಡುವಂತಹ ಸ್ಥಳದಲ್ಲಿ ಇರಿಸ್ಬೇಕು. ಇದನ್ನ ಮಾಡೋದ್ರಿಂದ ಜೀವನದಲ್ಲಿ ಎಂದಿಗೂ ಹಣದ ಕೊರತೆ ಎದುರಾಗೋದಿಲ್ಲ.
ಹಾಗೇನೇ ನಿಗೂಢವಾಗಿ ಎಲ್ಲಾದ್ರೂ ಹಣ ಇದ್ದಿದ್ದೇ ಆದಲ್ಲಿ ಅದು ಕೂಡ ನಿಮ್ಮ ಕೈ ಸೇರುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಎಲ್ಲಾ ಮನೋಕಾಮನೆಗಳು ಕೂಡ ಈಡೇರ್ತಾ ಹೋಗುತ್ತೆ. ಇನ್ನೊಂದು ಅದ್ಭುತವಾಗಿರುವಂತಹ ಉಪಾಯವನ್ನ ಹೇಳ್ತೀವಿ, ಕೇಳಿ. ನೀವು ನಿರಂತರವಾಗಿ ಹಣವನ್ನ ಕಳ್ಕೊಳ್ತಾ ಇದ್ರೆ ಇದನ್ನ ಮರಿದೆ ಮಾಡ್ನೋಡಿ. ಆಮೇಲಿನಿಂದ ನೀವು ಹಣ ಕಳ್ಕೊಳ್ಳೋ ಮಾತೇ ಇರೋದಿಲ್ಲ. ಇದಕ್ಕಾಗಿ ನೀವು ಯಾವುದೇ ಶುಭ ದಿನದಂದು ಅಥವಾ ಯಾವುದೇ ಶುಭ ಸಮಯದಂದು ಬೆಳಗ್ಗೆ ಬೇಗನೆ ಎದ್ದೇಳಬೇಕು. ದಿನನಿತ್ಯದ ಕೆಲಸಗಳನ್ನ ಮಾಡಿ ಪವಿತ್ರ ನದಿ ಅಥವಾ ಗಂಗಾಜಲವನ್ನ ಸ್ನಾನ ಮಾಡುವ ನೀರಿಗೆ ಬೆರೆಸಿ ಸ್ನಾನ ಮಾಡಿ. ನಂತರ ಶಾಂತ ಮತ್ತು ಏಕಾಂತ ಸ್ಥಳದಲ್ಲಿನ ಅರಳಿ ಮರದ ಕೆಳಗೆ ಶುಭ್ರವಾದ ಬಟ್ಟೆಯನ್ನಾದರೂ ಹಾಕ್ಕೊಂಡು ಆಸೀನರಾಗಬೇಕು. ಆ ನಂತರ ಓಂ ಹ್ರೀಂ ಶ್ರೀಂ ಕ್ಲೀಂ ನಮಃ ದ್ವಹ ಸ್ವಾಹ ಎಂಬ ಧನಮಂತ್ರವನ್ನ ನಿರಂತರವಾಗಿ ಪಠಿಸಿ. ಹೀಗೆ ಮಾಡೋದ್ರಿಂದ ನಿಮಗೆ ಸಂಪತ್ತು ತಾನಾಗಿಯೇ ಒಲಿದು ಬರುತ್ತೆ. ಈ ಉಪಾಯ ಮಾಡುವಾಗ ನೀವು ಚಂಚಲ ಮನಸ್ಸಿನಿಂದ ಮಾಡದೆ ಪೂರ್ಣ ಭಕ್ತಿ ಮತ್ತು ನಿಜವಾದ ಹೃದಯದಿಂದ ಮಾಡಬೇಕು. ಹಾಗೆಯೇ ಬೇರೆಯವ್ರಿಗೆ ನಷ್ಟ ಆಗಬೇಕು ಅನ್ನೋ ಆಲೋಚನೆಯೂ ಮನಸ್ಸಿನಲ್ಲಿ ಬರಬಾರದು. ಇನ್ನು ಕೊನೆದಾಗಿ ಈ ವಿಡಿಯೋದಲ್ಲಿ ನಾವು ಹೇಳೋ ಪರಿಹಾರ ಇದನ್ನು ಕೂಡ ರಾವಣ ಸಂಹಿತಾದಲ್ಲಿ ಹೇಳಲಾಗಿದೆ. ಇದು ಕೂಡ ನಿಮಗೆ ಲಕ್ಷ್ಮಿ ಹಾಗೂ ಕುಬೇರ ಇಬ್ಬರ ಕೃಪಾ ಕಟಾಕ್ಷವನ್ನು ಕೂಡ ತಂದುಕೊಡುವಂತಹ ಪರಿಹಾರವಾಗಿದೆ. ಈ ಪರಿಹಾರಕ್ಕಾಗಿ ನೀವು ಒಂದು ಏಕಾಕ್ಷಿ ತೆಂಗಿನಕಾಯಿಯನ್ನ ಬಳಸಬೇಕು. ಏಕಾಕ್ಷಿ ತೆಂಗಿನಕಾಯಿ ಅಂದ್ರೆ ತೆಂಗಿನಕಾಯಿಯ ಮೇಲೆ ಒಂದೇ ಕಣ್ಣು ಇರಬೇಕು. ಸಾಮಾನ್ಯವಾಗಿ ಮೂರಿರುತ್ತೆ. ಆದ್ರೆ ಈ ಪರಿಹಾರ ಸಿದ್ಧಿಯಾಗಬೇಕು ಅಂತಂದ್ರೆ ಒಂದು ಕಣ್ಣು ಇರಲೇಬೇಕು. ಏಕಾಕ್ಷಿ ತೆಂಗಿನಕಾಯಿಯನ್ನ ತಂದು ಅದನ್ನ ಲಕ್ಷ್ಮೀ ಚಿತ್ರಪಟದ ಮುಂದೆ ಇಟ್ಟು ಪೂಜಿಸಬೇಕು. ಆ ನಂತರ ಅದನ್ನ ಕೆಂಪು ಬಟ್ಟೆಯಲ್ಲಿ ಸುತ್ತಿ ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ಇರಿಸಬೇಕು. ಹಾಗೆ ಮಾಡೋದ್ರಿಂದ ವ್ಯವಹಾರ ದಿನದಿಂದ ದಿನಕ್ಕೆ ದುಪ್ಪಟ್ಟಾಗ್ತಾ ಹೋಗುತ್ತೆ. ಇದಲ್ಲದೆ 12 ಗೋಮತಿ ಚಕ್ರಗಳನ್ನ ತಂದು ಅದನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಕೆಲಸದ ಸ್ಥಳದಲ್ಲಿ ಇರಿಸಬೇಕು. ಹಾಗೆ ಮಾಡೋದ್ರಿಂದ ವ್ಯವಹಾರದ ಪ್ರಗತಿಗೆ ಕಾರಣವಾಗುತ್ತೆ ಅಂತ ಗುರುತಿಸಲಾಗಿದೆ. ಇದಲ್ಲದೆ ನೀವು ಶ್ರೀಯಂತ್ರವನ್ನು ಕೂಡ ತಂದು ಇಡಬಹುದು. ನೀವು ಶ್ರೀಯಂತ್ರವನ್ನ ತಂದಾಗ್ಲೆಲ್ಲ ಅದನ್ನ ಕಮಲದ ಬೀಜದ ಜಪಮಾಲೆಯ ಮೇಲಿಟ್ಟು ಪೂಜಿಸಬೇಕು ಮತ್ತು ಅದನ್ನ ನಿಮ್ಮ ಕೆಲಸದ ಸ್ಥಳದಲ್ಲಿ ಇರಿಸಬೇಕು. ಇದರಿಂದ ನೀವು ವ್ಯಾಪಾರದಲ್ಲಿ ಪ್ರಗತಿ ಕಾಣ್ತೀರಿ. ಕೇಳಿಸ್ಕೊಂಡ್ರಾ ರಾವಣ ಸಂಹಿತೆಯಲ್ಲಿ ಹೇಳಲಾಗಿರುವ ಈ ಪರಿಹಾರಗಳನ್ನ? ಒಮ್ಮೆ ನೀವು ಶ್ರದ್ಧೆ ಭಕ್ತಿಯಿಂದ ಮಾಡ್ನೋಡಿ, ನಿಮ್ಮ ಸಮಸ್ಯೆಗಳು ಕೂಡ ದೂರವಾದ್ರೂ ಆಗಬಹುದು.